ಆ ಆ ಬಾಳೆಹಣ್ಣು, ತೆಂಗಿನಕಾಯಿ, ಕಡಲೆಪುರಿ, ಅರಿಶಿನ, ಕುಂಕುಮ ಎಲ್ಲ ರೆಡಿ. ಆ ಮೇಡಮ್ ಬಂದ್ಬಿಟ್ಟು ಕರ್ಪೂರ ಹಚ್ಬಿಟ್ರೆ ಮೋಟ್ರಾನು. <laughs> ಈಟೊತ್ತಾಯ್ತು, ಇನ್ನೂ ಬರ್ಲ್ವಲ್ಲ?
ಸರ್ಸು, ಇವತ್ತು ಶಿವಮಲ್ಲ ತೋಟದ ಬಾವಿಗೆ ಹೊಸ ಪಂಪ್ ಸೆಟ್ ಹಾಕ್ಸ್ತಾರೆ, ಪೂಜೆ ಇದೆ ಅಂದೆ ಹೋಗೋದ್ ಬಿಟ್ಟು ಏನೋ ಯೋಚನೆ ಮಾಡ್ತಾ ಇದೆಯಲ್ಲ.
ಅದಕ್ಕೆ ನಮ್ಮಿಬ್ಬರ ಸ್ನೇಹನ ಊರ್ ಜನ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಇನ್ಮೇಲೆ ಶಿವಮಲ್ಲು ತೋಟಕ್ಕೆ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ.
ಅಲ್ಲ, ನೀನ್ ಹೋಗಲ್ಲ ಅಂದ್ರೆ ಅವನ್ ಸುಮ್ನೆ ಇರ್ತಾನ? ಊರೇ ಎದುರಾದ್ರೂ ಅವನು ಬಂದು ನಿನ್ನ ಕರ್ಕೊಂಡು ಹೋಗಿ ನಿನ್ ಕೈಲೇ ಪೂಜೆ ಮಾಡಿಸ್ತಾನೆ. ಇಲ್ಲ ಅಂದ್ರೆ ಹುಚ್ಚಿನಾಗಿ ಪಂಪ್ಸೆಟ್ ಎಲ್ಲ ಒಡೆದು ಹಾಕಿ ಮತ್ತೆ ತೋಟನ ಒಣಗೋ ಹಾಗೆ ಮಾಡ್ತಾನೆ. ನೋಡು, ಊರಾಡೋ ಮಾತನ್ನ ಅವನ್ಗೆ ಅರ್ಥ ಆಗೋಗ್ ಹೇಳಿ ಇನ್ಮೇಲೆ ನಾನ್ ನೋಡಕ್ ಬರ್ಬೇಡ ಅಂತ ಹೇಳೋದೇ ಸರಿ ಅಂತ ನನ್ಗನ್ಸುತ್ತೆ.
ಮೇಡಮ್ ಪೂಜೆ ರೆಡಿ. Finger breaking, agarbatti ಹಚ್ಚಿಂಗ್, ಕರ್ಪೂರ firing, motor owning, water pipe coming coming. Madam, ನಾನು ಏನು ಸರಿ ಆಯ್ತಾ? ಮೇಡಮ್, ಮೇಡಮ್,
ಹ್ಮ್,
ಯಾಕೊಂಥರ ಇದ್ದೀರಾ?
ಯಾಕೋ ಇಲ್ಲ.
ತಗೊಳ್ಳಿ, ದೇವ್ರ ಕುಂಕುಮ ಇಟ್ಟು ಪೂಜೆ ಮಾಡಿ. ಗೊತ್ತಿಲ್ಲದೆ ಬಿದ್ಬಿಡ್ತು, ಏನ್ ತಿಳ್ಕೊಬೇಡಿ. ಮೇಡಮ್, ಮೇಡಮ್ ನೋಡಿ, ನೀವೆಲ್ಲ ಮೇಡಮ್ನ ನೋಡ್ಕೋತೀರಿ, ನಾನು ಹೋಗಿ ಡಾಕ್ಟರ್ ಕರ್ಕೊಂಡ್ಬರ್ತೀನಿ.
ಆಯ್ತು ಮೇಡಮ್. ಮೇಡಮ್, ಏನಾಯ್ತು ಮೇಡಮ್? ಹೇಳಿ ಮೇಡಮ್.
ನೋಡಿ, ಶಿವಮಲ್ಲು ಇಲ್ಲಿಗೆ ಬಂದ್ರೆ ಇನ್ಮೇಲೆ ನಾನ್ ನೋಡಕ್ ಬರೋದೇ ಬೇಡ ಅಂತ ಹೇಳ್ಬಿಡಿ.
ನಾನೇನ್ ತಪ್ಪು ಮಾಡಿದೆ? ನನ್ನ ಯಾಕೆ ಮೇಡಮ್ ಅವರು ನೋಡೋದು ಬೇಡ ಅಂತ ಹೇಳ್ಬಿಟ್ಟು ಹೋದ್ರು?
ಅದ್ಕೆ
ಏನಮ್ಮ,
ನಾನ್ ಸಾಯಕ್ ಮೊದ್ಲು ಒಂದೇ ಒಂದ್ಸಲ ಶಿವಮಲ್ಲು ನೋಡ್ಬೇಕು.
ಈ ರಾತ್ರಿ ಹೊತ್ತಲ್ಲಿ ಯಾಕೆ? ಬೆಳಕ್ ಹೋಗಿ ನೋಡಿದ್ರೆ ಆಯ್ತು, ಮಲ್ಕೋ.
ಇಲ್ಲ, ನಾನು ಈಗ್ಲೇ ನೋಡ್ಬೇಕು. ಶಿವಮಲ್ಲು! ಶಿವಮಲ್ಲು ಇಲ್ಲಿಗೆ ಬಂದ್ರೆ ಇನ್ಮೇಲೆ ನಾನ್ ನೋಡಕ್ ಬರೋದೇ ಬೇಡ ಅಂತ ಹೇಳ್ಬಿಡಿ. ಶಿವಮಲ್ಲು! ಶಿವಮಲ್ಲು, ನಾನ್ ನಿನ್ ನೋಡ್ಬೇಕು, ನಾನ್ ನಿನ್ ನೋಡ್ಬೇಕು ಶಿವಮಲ್ಲು. ನಿನ್ ನೋಡ್ದೆ ನನ್ ಕೈಲಿ ಇರೋಕ್ಕಾಗಲ್ಲ, ನಿನ್ ನೋಡ್ದೆ ನನ್ ಕೈಲಿ ಇರೋಕ್ಕಾಗಲ್ಲ ಶಿವಮಲ್ಲು.
ಶಿವಮಲ್ಲು, ಇಲ್ಲಿಗೆ ಬರ್ಬೇಡ ಅಂದ್ರು ಇಷ್ಟೊತ್ತಲ್ಲಿ ಯಾಕೋ ಬಂದೆ?
ಪಾರ್ವತಕ್ಕ, ನಾನು ಸರ್ಸು ಮೇಡಮ್ ನೋಡ್ಬೇಕು.
ಅವಳಿಗೆ ಹುಷಾರಿಲ್ಲ, ನಾಳೆ ನೋಡಿವಂತೆ, ಈಗ ಹೊರಟೋಗು.
ಇಲ್ಲ, ನಾನು ಈಗ ನೋಡ್ಬೇಕು ಮೇಡಮ್.
ತಲೆನೋವು ಅಂತಿದ್ಲು, ಈಗ ತಾನೇ ನಿದ್ದೆ ಮಾಡಿದಾಳೆ. ಅವಳ ಎಚ್ಚರ ಮಾಡಕ್ ಹೋಗ್ಬೇಡ. ನಿನ್ನ ಕೈ ಮುಗಿದ್ ಕೇಳ್ಕೊತೀನಿ, ದಯವಿಟ್ಟು ಇಲ್ಲಿಂದ ಹೊರಟೋಗು.
ಮೇಡಮ್, ನೀವು ನಿಮಗೆ ಪ್ರಾಣ ಕೊಡ್ತೇವತೆ. ನೀವು ನನ್ನ ನೋಡ್ಬೇಡ ಅಂದ್ರು ನಾನು ನಿಮ್ಮ ನೋಡ್ದಕ್ಕಾಗಲ್ಲ. ನಿಮ್ಮ ಮನಸ್ಸಿಗೆ ಸ್ವಲ್ಪ ನೋವಾದ್ರೂ ನನ್ನ ಕೈಯಿಂದ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಇಷ್ಟೊತ್ತಿನಲ್ಲಿ ಅರಿವಿಲ್ದೆ ಬಂದ್ಬಿಟ್ಟೆ. ಬುದ್ಧಿಲ್ಲ ನನಗೆ. ನಿಮ್ಮ ನೋಡಾಯ್ತು, ನಾನೇನು ಬರ್ತೀನಿ. ಆ ನೀವು ಬೇಗ ಹುಷಾರಾಗ್ಲಿ ಅಂತ ಮಾರಮ್ಮನಿಗೆ ಅರಕೆ ಹೊತ್ತೀನಿ. ಆ ನಾನೇನು ಬರ್ತೀನಿ ಮೇಡಮ್, ಬರ್ತೀನಿ.
ಏ ಶಿವಮಲ್ಲು, ಬಾರೋ ಹೊರಗೆ.
ಹೇಡಿಯಾಗಿ ಒಳಗ್ ಸೇರ್ಕೊಂಡು ಏನು ಮಾಡ್ತಾ ಇದ್ಯಾ? ಬಾರೋ ಹೊರಗೆ.
ಏನಯ್ಯ ಶಿವಮಲ್ಲು, ಆವತ್ತು ಪಂಚಾಯತಿ ಕಟ್ಟೆಲಿ ನಾವು ಮಾಡಿದ ತಪ್ಪನ್ನ ಎತ್ತಿ ತೋರಿಸಿ ನಮ್ಮನ್ನೆಲ್ಲ ತಲೆ ತಗ್ಸೋ ಹಾಗೆ ಮಾಡ್ದೆ. ಇವತ್ತು ನೀನಿಂತ ಹಲ್ಕ ಕೆಲಸ ಮಾಡ್ಬೋದಾ?
ಅಂಥ ಮಾಡಬಾರ್ದು ಕೆಲ್ಸನ ನಾನೇನ್ ಮಾಡಿದೀನಿ ಪಟೇಲ್ರೆ?
ಇದು ಗಂಡು ದಿಕ್ಕಿಲ್ಲದ ಮನೆ. ಮಾದೇವಯ್ಯ ಶಿವನ ಪಾದ ಸೇರ್ದ, ಶಂಬಣ್ಣ ಲಕ್ವ ಹೊಡೆದು ಮಲ್ಗವನೆ, ನಂಜುಂಡುಂಗ್ ಹುಚ್ಚಿಡ್ದು ಬೀದಿ ಬೀದಿ ಅಲಿತಾವನೆ. ಮಧ್ಯರಾತ್ರಿಲಿ ಪ್ರಾಯದ ಗಂಡಸ್ಗೆ ಬೇರೆ ನಿಂತೋ ಇಲ್ಲಿ ಕೆಲ್ಸ.
ನೀರಿಲ್ಲದ ನೆಲ ಬರಗೆಟ್ಟ ಹೆಣ್ಣು, ಇನ್ನೇನಿರುತ್ತೆ ಕೆಲಸ ಮಾಡ್ತಿದ್ದ ಜಲಸ.
ಥೂ, ಪಾಪಿ ನನ್ನ ಮಗನೇ, ಗುಡಿಲಿ ರಾಮ ರಾಮ ಅನ್ನೋ ನಿನ್ನ ಹೊಲಸು ನಾಲಿಗೆನ ಕಿತ್ತು ಕೆರದಲ್ಲಿ ಹೊಡೆದ್ರು ಪಾಪ ಬರಲ್ಲ ಕಣೋ. ಪಟೇಲ್ರೆ, ನಿಮ್ಗೆಲ್ಲರೂ ಚೆನ್ನಾಗಿ ಗೊತ್ತಿದೆ, ಸರ್ಸು ಮೇಡಮು ನಂಗೆ ಜೀವ ಕೊಟ್ಟೆ ಯಾವತ್ತೆ. ಅವ್ರು ಹುಷಾರಿಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ನೋಡಕ್ ಬಂದೆ. ತಪ್ಪ?
ಅದೇ ದೊಡ್ಡ ತಪ್ಪು. ನಿನ್ನ ಭಾಗಕ್ಕೆ ಅವಳು ದೇವತೆ ಆದ್ರು ಊರವ್ರ ಭಾಗಕ್ಕೆ ಗಂಡು ಸತ್ತು ಮುಂಡೆ. ಅರ್ಧ ರಾತ್ರಿಯಲ್ಲಿ ಅಂತವಳು ನೋಡಕ್ ಬಂದ್ರೆ ಊರವ್ರ ಕಣ್ಣಲ್ಲಿ ಕೂಡಕ್ ಬಂದಾಗೆ ಲೆಕ್ಕ.
ಏಯ್, ನಿನ್ನಂತ ಕಳ್ಳು ಮನಸ್ಸಿಗೆ ಮಾತ್ರ ಸುಳ್ಳು ಕಣ್ಣು ಕಣೋ. ಈಗ್ಲೂ ಈ ಶಿವಮಲ್ಲು ರೊಚ್ಚಿಗೆದ್ದು ಮಚ್ಚೆತ್ಕೊಂಡ ಅಂದ್ರೆ ಈ ಗುಂಪಲ್ಲಿ ಒಂದ್ ಚಿಕ್ಕ ನರಪಿಳ್ಳಿನೂ ಇರಲ್ಲ. ಹಾ, ಆದ್ರೆ ನಾನಾಗ ಮಾಡಲ್ಲ. ಯಾಕೆ ಗೊತ್ತಾ? ನಾನಾಗ ಮಾಡಿದ್ರೆ ನಮ್ಮ ಮೇಡಮ್ ಮನಸ್ಸು ನೋವುತ್ತೆ. ಅದನ್ನ ನೋಡಕ್ಕೆ ನನ್ನ ಕೈಯಿಂದ ಆಗಲ್ಲ. ಅವ್ರಿಗೆ ಹಾಗಿದ್ರು ನನ್ ಜೀವ, ನನ್ನ ಪ್ರಾಣ. ಅವ್ರ ಮೇಲಿರೋ ಪ್ರೀತಿ ವಾತ್ಸಲ್ಯನೇ ಈ ಅರ್ಧ ರಾತ್ರಿಯಲ್ಲಿ ನಾನು ಇಲ್ಲಿವರೆಗೆ ಹೇಳ್ಕೊಂಡ್ ಬಂದಿದ್ದು.
ಅಷ್ಟೊಂದು ಪ್ರೀತಿ ಪ್ರೇಮ ಇಟ್ಟಿರೋ ಗಂಡ್ಸೆ ಆಗಿದ್ರೆ ಆ ಗಂಡು ಸತ್ತು ಮುಂಡೆ ಕುತ್ತಿಗೆಗೆ ತಾಳಿ ಕಟ್ಟಿ ಮತ್ತೆ ಮುತ್ತೈದೆ ಪಟ್ಟ ಕೊಡ ನೋಡೋಣ.
ನಮ್ಮ ಮೇಡಮ್ ಮನಸ್ಸು ನೋವಾಗಲ್ಲ ಅಂದ್ರೆ ನಾನು ಏನ್ ಬೇಕಾದ್ರೆ ಮಾಡ್ತೀನಿ. ಹಾ, ಈಗಲೇ ಇಲ್ಲೇ ನಿಮ್ಮನ್ ತಾಳಿ ಕಟ್ಟಿ ದೇವ್ರು ಕೊಟ್ಟು ವರ ಅಂತ ಬಾಳ್ತೀನಿ.
ಶಿವಮಲ್ಲು, ನನಗೇನೇ ಆದ್ರೂ ನೀನ್ ಇಲ್ಲಿಗೆ ಬರ್ಬಾರ್ದು ಅಂತ ಹೇಳ್ ಬಂದಿದ್ರು. ನೀನ್ ಇಲ್ಲಿಗೆ ಯಾಕೋ ಬಂದೆ? ನೀನ್ ನನ್ನ ಪ್ರೀತಿಸ್ತೀಯಾ, ನನ್ನ ಪ್ರೇಮಿಸ್ತೀಯಾ, ನನಗ್ ತಾಳಿ ಕಟ್ಟಿ ಮದ್ವೆ ಆಗ್ತೀಯಾ? ಹುಚ್ಚ, ನಾನೊಬ್ಳು ಮುಂಡೆ ಕಣೋ, ಊರಿಗೆ ಅಪಶಕನದ ಬೆಕ್ಕು.
ಗಂಡ ಸತ್ತದ್ದು ಕಣ್ತಡ್ಕೊಂಡೆ, ತವ್ರ ಮನೇಲಿ ಕೊಟ್ಟ ಹಿಂಸೆನ ತಾಳ್ಕೊಂಡೆ. ಈಗ ನೀನು ಕೊಟ್ಟ ನೋವನ್ನು ಮಾತ್ರ ನನ್ನಿಂದ ಸಹಿಸೋಕ್ಕಾಗಲ್ಲ ಕಣೋ, ನನ್ನಿಂದ ಸಹಿಸೋಕ್ಕಾಗಲ್ಲ. ಗಿಡದಿಂದ ಒಂದು ಗುಲಾಬಿನ ಕಿತ್ರೆ ಆ ಹೂವಿಗೆ ನೋವಾಗುತ್ತೆ. ನೋವಾದ ಹೂವು ದೇವರ ಪಾದದ ಮೇಲೆ ಬೀಳ್ತೀನಿ ಅಂತಲೋ, ಇಲ್ಲ ಮುತ್ತೈದರ ಮುಡಿ ಏರ್ತೀನಿ ಅಂತಲೋ ಆ ನೋವನ್ನೆಲ್ಲ ಸಹಿಸ್ಕೊಳ್ಳುತ್ತೆ. ಆದ್ರೆ ಆ ಎರಡು ಆಸೆನೂ ತಪ್ಪಿ ಕಟಕನ ಕೈಗೆ ಬಿದ್ದು ಅವನದ್ರ ಒಂದೊಂದೇ ಹೆಸರನ್ನ ಕಿತ್ತು ತಿನ್ನೋಕ್ ಶುರು ಮಾಡಿದ್ರೆ ಅಂತ ನೋವನ್ನು ಮಾತ್ರ ಸಹಿಸ್ಕೊಳ್ಳೋಕ್ಕಾಗಲ್ಲ. ಹೋಗು, ಹೊರಟೋಗು. ಈ ಸರ್ಸು ಸತ್ತು ಹೆಣವಾಗಿ ಬಿದ್ರು ನೀನ್ ಇಲ್ಲಿಗೆ ಬರಬಾರ್ದು, ನಿನ್ನ ಮುಖನೂ ನನಗೆ ತೋರಿಸ್ಬಾರ್ದು. ಹೊರಟೋಗು.
ಹೋಯ್ತೀನಿ ಮೇಡಮ್, ಹೋಯ್ತೀನಿ. ಇನ್ಮೇಲೆ ಯಾವತ್ತು ನಿಮ್ ಮಾತನ್ನ ತಪ್ಪಲ್ಲ, ಹೊರ್ಟೋಗ್ಬಿಡ್ತೀನಿ. ಹಾ, ಆದ್ರೆ ಒಂದ್ ಮಾತ್ರ ನಿಮ್ ಮನ್ಸಲ್ಲಿರ್ಲಿ, ನಾನು ಎಳೆ ಎಳೆಯಾಗಿ ಹೂವನ್ನ ಕಿತ್ತಿನೋ ಕಟ್ಗ ಮಾತ್ರ ಆಗಲ್ಲ ಮೇಡಮ್, ಕಟ್ಗ ಮಾತ್ರ ಆಗಲ್ಲ. ನೋಡಿ, ನಾನ್ ಸಾಯೋವರೆಗೂ ನಿಮ್ಮಲ್ಲಿಟ್ಟಿರೋ ಪ್ರೀತಿ ಮಮತೆನೆ ಮಾತ್ರ ನನ್ ಕೈಯಿಂದ ಮರೆಯಕ್ಕಾಗಲ್ಲ ಮೇಡಮ್, ಮರೆಯಕ್ಕಾಗಲ್ಲ, ಮರೆಯಕ್ಕಾಗಲ್ಲ. ರೇ ಪಟೇಲ್ರೇ, ಎಲ್ರೂ ಕೇಳಿ, ಇನ್ಮೇಲೆ ಯಾರಾದ್ರೂ ಈ ನನ್ ದ್ಯಾವತೆನ ಕಂಡು ಸತ್ತು ಮುಂಡೆ ಅಪಶಕನದ ಬೆಕ್ಕು ಅಂದ್ರೆ ನಾನು ಮೇಡಮ್ ಕೊಟ್ಟ ಮಾತನ್ನ ಮೀರಿ ಅವ್ರ ತಲೆನ ಚಂಡಾಡ್ಬೇಕಾಗತ್ತೆ. ಜ್ಞಾಪಕ ಇರ್ಲಿ.
ಪಟೇಲ್ರೇ, ಅರ್ಚಕ್ರೆ, ನಿಮ್ಮಂತ ಹಿರಿಯರಿಗೂ ಒಂದು ಹೆಣ್ಣಿಗೆ ಅವಮಾನ ಮಾಡೋಕೆ ಅದೆಷ್ಟು ಉತ್ಸಾಹ, ಎಷ್ಟು ಖುಷಿ. ನನ್ನ ಕಣ್ಣಲ್ಲಿ ನೀರ್ ಕಂಡು ನಿಮ್ಮ ಕಣ್ಣಿಗೆ ಹಬ್ಬ ಆಯ್ತಲ್ಲ. ಇನ್ನು ದಯಮಾಡಿಸಿ ಈ ಸರ್ಸು ಬದುಕ್ತಾಳೋ ಸಾಯ್ತಾಳೋ ಅವಳನ್ನ ಅವಳು ಪಾಡಕ್ ಬಿಟ್ಟು ಬಿಡಿ, ದಯವಿಟ್ಟು ಬಿಟ್ಟು ಬಿಡಿ.
ಸರ್ಸು, ಶಿವಮಲ್ಲು ಎಷ್ಟೇ ಒರಟ ಆಗಿದ್ರು ಸತ್ಯವಂತ ಕಣೆ. ಎದೆಲಿದ್ದ ಮಾತನ್ನ ಧೈರ್ಯವಾಗಿ ಊರಿನ ಜನರ ಮುಂದೆ ಹೇಳ್ದ. ಅಂತವನಿಗೆ ನೀನು ಮುಖಕ್ಕೆ ಹೊಡೆದು ಹೊರಟೋಗು ಅಂತ ಅಟ್ಟಿದ್ಯಲ್ಲ, ಇದ್ಯಾವ ನ್ಯಾಯ?
ಇನ್ನೇನ್ ಮಾಡ್ಬೇಕಾಗಿತ್ತು ಅದ್ಕೆ? ನಾನ್ ಸಿದ್ಧವಾಗಿದ್ದೀನಿ, ಕಟ್ಟು ತಾಳಿನ ಅಂತ ಅವನ ಮುಂದೆ ಕುತ್ತಿಗೆ ನೀಡ್ಬೇಕಾಗಿತ್ತ
ಹಾಗ್ ಮಾಡಿದಿದ್ರೆ ತಪ್ಪೇನೂ ಆಗ್ತಿರ್ಲಿಲ್ಲ ಕಣೆ.
ಅತ್ತಿಗೆ?
ಸರ್ಸು, ಕಷ್ಟ ಬಂದಾಗ್ಲೇ ಪರಿಸ್ಥಿತಿನ ಮೈಯೆಲ್ಲ ಕಣ್ಣಾಗಿ ನೋಡ್ಬೇಕು. ಒಂದು ಹೆಣ್ಣು ಮರ್ಯಾದೆಯಾಗಿ ಬದುಕ್ಬೇಕಾದ್ರೆ ಅವಳಿಗೊಂದು ದಿಕ್ಕು ಆಧಾರ ಬೇಕೇ ಬೇಕು. ಈಗ ನನ್ನೇ ತಗೋ, ಕೈ ಹಿಡಿದು ಗಂಡ ಉಸಿರಾಡ್ತಿದ್ರು, ಹೆಣವಾಗಿ ಮಲಗಿದ್ದಾನೆ. ಆದ್ರೆ ನನ್ಗೆರಡು ಮಕ್ಕಳಿದೆ, ಅದೇ ಆಧಾರ ಅಂತ ತಿಳ್ಕೊಂಡು ನಾನು ಬದುಕಬಹುದು. ಆದ್ರೆ ನೀನು ಇನ್ನು ಪ್ರಾಯದ ಹೆಣ್ಣು, ಬಾಳಿ ಬದುಕ್ಬೇಕಾದವಳು. ಹೀಗೆ ಮೂಲೆಯಲ್ಲಿ ಕೂತ್ಕೊಂಡು ಎಷ್ಟು ವರ್ಷ ಅಂತ ಒಂಟಿಯಾಗಿ ಬದುಕೋಕ್ ಸಾಧ್ಯ?
ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮನಸ್ಸು ಒಪ್ಪಲಿಲ್ಲ ಅಂದ್ಮೇಲೆ ಹೇಗಾದ್ರೂ ಬದುಕಲೇಬೇಕಲ್ಲ ಅತ್ಗೆ.
ಸರ್ಸು, ನನ್ ಮಾತು ಕೇಳು. ಚಿಕ್ಕ ವಯಸ್ಸಿನಿಂದಲೂ ಶಿವಮಲ್ಲುಗೆ ನಿನ್ ಕಂಡ್ರೆ ಪ್ರಾಣ. ನಿನ್ಗೋಸ್ಕರ, ನಿನ್ ಸುಖಕ್ಕೋಸ್ಕರ ಎಂತ ಹಿಂಸೆ ನೋವು ಅನುಭವಿಸೋದಕ್ಕೂ ಸಿದ್ಧವಾಗಿದ್ದಾನೆ. ಅಂಥವ್ರು ಈ ಭೂಮಿ ಮೇಲೆ ಎಷ್ಟು ಜನ ಇದ್ದಾರೆ ಹೇಳು? ನಿನ್ನ ಜೀವನ ಪೂರ್ತಿ ನೋವು ಹಿಂಸೆಯಿಂದ ನರಳೋ ಬದಲು ನೀನ್ ಅವನನ್ನೇ ಮದುವೆಯಾಗಿ ಯಾಕೆ ಸುಖವಾಗಿರ್ಬಾರ್ದು?
ನಾನೊಬ್ರನ್ನ ಪ್ರೀತಿಸಿ ಮದುವೆ ಆದವಳು ಅತ್ಗೆ. ಇನ್ನೊಬ್ಬರ ತೋಳಲ್ಲಿ ಅವರನ್ನ ಮರ್ತು ಬದುಕೋದು ಹೇಗೆ?
ಸರ್ಸು, ಹೆಣ್ಣು ತಾನು ಇನ್ನೊಬ್ಬರಿಗೋಸ್ಕರ ಅಂತ ಬದುಕೋ ಕಾಲ ಕಳೆದೋಗಿದ್ಯೇ? ನಾನು ಒಂದು ಜೀವ, ನನ್ಗೂ ಬುದ್ಧಿ ಇದೆ, ಮನಸ್ಸಿದೆ, ಈ ಮಣ್ಣಿನ ಮೇಲೆ ಬಾಳೋ ಹಕ್ಕಿದೆ ಅಂತ ತಿಳ್ಕೊಂಡು ನನಗೋಸ್ಕರ ಅಂತ ಬದುಕೋ ಕಾಲ ಬಂದಿದ್ಯೇ? ನಿನ್ನಂಥ ವಿದ್ಯಾವಂತ ಹೆಣ್ಣು ಧೈರ್ಯವಾಗಿ ಹೆಜ್ಜೆ ಇಟ್ರೆ ನಾಳೆ ಸಾವಿರಾರು ಲಕ್ಷಾಂತರ ಹೆಣ್ಗಳು ನಿನ್ ಬೆನ್ ಹಿಡಿದು ಅವರು ಹೊಸ ಬಾಳ್ ಕಣ್ಕೋತಾರೆ. ನೀನ್ ಓದೋಳು, ನೂರಾರು ಮಕ್ಕಳಿಗೆ ಪಾಠ ಹೇಳ್ದೋಳು. ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ.
ಇನ್ಮೇಲೆ ಯಾವತ್ತು ನಿಮ್ ಮಾತು ಮಾತ್ರ ತಪ್ಪಲ್ಲ, ಹೊಟ್ಟೋಗ್ಬಿಡ್ತೀನಿ. ಆ ಆದ್ರೆ ಒಂದು ಮಾತ್ರ ನಿಮ್ ಮನಸ್ಸಿಟ್ಕೊಳ್ಳಿ, ನಾನು ಎಳೆ ಎಳೆಯಾಗಿ ಹೂವಿನ ಕಿತ್ತನ ಕಟ್ಗ ಮಾತ್ರ ಆಗಲ್ಲ ಮೇಡಮ್, ಕಟ್ಗ ಮಾತ್ರ ಯಾವತ್ತೂ ಆಗಲ್ಲ.